ಸ್ನೇಹಿತರೆ, ಸದಾ ಒಂದಿಲ್ಲೊಂದು ಸುದ್ದಿಯಲ್ಲೇ ಇರುವಂತಹ Prathap Simha ಅವರು ಇದೀಗ ಮತ್ತೊಂದು ವಿಚಾರಕ್ಕೆ ಸುದ್ದಿ ಆಗ್ತಾ ಇದ್ದಾರೆ. ಅದು ಏನು ಅಂತ ಅಂದ್ರೆ, ನಾನು MP ಟಿಕೆಟನ್ನು ಕಳೆದುಕೊಂಡು ಒಂದು ವರ್ಷವಾಯಿತು ಹೀಗಂತ Prathap Simha ಅವರು ಪೋಸ್ಟ್ ಒಂದನ್ನು ಹಾಕೊಂಡಿದ್ದಾರೆ. ತಮ್ಮ ಎಕ್ಸ್ ಅಂದ್ರೆ ಸೋಷಿಯಲ್ ಮೀಡಿಯಾ ಎಕ್ಸ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ. ಆದರೆ ಈ ಹಿಂದೆ ಟ್ವಿಟರ್ ಆಗಿತ್ತಲ್ವಾ, ಅದು ಈಗ ಸದ್ಯಕ್ಕೆ ಎಕ್ಸ್ ಆಗಿದೆ. ಅದರಲ್ಲಿ ಈ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದಾರೆ. ಆದ್ರೆ ಕಾರ್ಯಕರ್ತರ ಪ್ರೀತಿ ಹಾಗೆ ಜನರ ಆಶೀರ್ವಾದ ಇವತ್ತಿಗೂ ಕೂಡ ಹಾಗೆಯೇ ಇದೆ ಅಂತ ಹೇಳಿ ಮಾಜಿ ಸಂಸದ Prathap Simha ಹೇಳಿದ್ದಾರೆ. ಇನ್ನು ಅವರು ಎಕ್ಸ್ನಲ್ಲಿ ಪೋಸ್ಟ್ ಹಾಕೊಂಡಿದ್ದಾರಲ್ವಾ, ಅದರಲ್ಲಿ ಏನ್ ಬರ್ದಿದೆ ಅನ್ನೋದನ್ನ ನೋಡೋದಾದ್ರೆ, MP ಟಿಕೆಟ್ ಅನ್ನು ಕಳೆದುಕೊಂಡು ಇವತ್ತಿಗೆ ಒಂದು ವರ್ಷವಾಯಿತು. ಆದರೆ ಕಾರ್ಯಕರ್ತರ ಪ್ರೀತಿ, ಜನರ ಆಶೀರ್ವಾದ ಇವತ್ತಿಗೂ ಕೂಡ ಹಾಗೆಯೇ ಇದೆ. ಮತ್ತೆ ನೀವು ಕೊಟ್ಟಿರುವಂತಹ ಈ ಶಕ್ತಿಯಿಂದಲೇ ಇವತ್ತಿಗೂ ಸೈದ್ಧಾಂತಿಕ ಕೆಲಸ ಮತ್ತು ಹೋರಾಟವನ್ನ ಎಂಟು ಎಫ್ I R ಹಾಕ್ಸ್ಕೊಂಡ್ರು ಕೂಡ ಮುಂದುವರಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೆ ಜನಾಶೀರ್ವಾದ ಹೀಗೇ ನಿರಂತರವಾಗಿರ್ಲಿ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, Prathap Simha ಅವರಿಗೆ ಟಿಕೆಟ್ ಯಾವಾಗ ಕೈ ತಪ್ಪಿತು ಏನು ಅಂತ ನೋಡೋದಾದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ Mysore ಹಾಗೂ Kodagu ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ತೀವ್ರವಾದ ವಿಶ್ವಾಸದಲ್ಲಿದ್ದಂತಹ Prathap Simha ಅವರಿಗೆ ಕೊನೆಯ ಕ್ಷಣದಲ್ಲಿ ಟಿಕೆಟ್ ಮಿಸ್ ಆಯಿತು. ಕೊನೆಗೆ ಬಿಜೆಪಿ ಹೈಕಮಾಂಡ್ ರಾಜವಂಶಸ್ಥ Yaduveer ಕೃಷ್ಣದತ್ತ ಚಾಮರಾಜ್ ಒಡೆಯರ್ ಅವರಿಗೆ Mysore Kodagu ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಕೊಡಲಾಯಿತು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಎಂ ಲಕ್ಷ್ಮಣ್ ವಿರುದ್ಧ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಯದುವೀರ್ ಒಡೆಯರ್ ವಿನ್ ಆದ್ರು. ಇದರ ಪರಿಣಾಮ ಸಿಎಂ ಸಿದ್ದರಾಮಯ್ಯ ಅವರಿಗೆ ತವರು ಜಿಲ್ಲೆಯಲ್ಲಿಯೇ ಭಾರಿ ಮುಖಭಂಗ ಆಗಿತ್ತು. ಟಿಕೆಟ್ ಕೈ ತಪ್ಪಿದ ಬೆನ್ನಲ್ಲೇ Prathap Simha ಅವರು ಲೈವ್ ಬಂದು ತಮ್ಮ ನೋವನ್ನ ತೋಡಿಕೊಂಡಿದ್ರು, ಕೆಲಸವನ್ನ ಮಾಡಿದ್ರು ಸಮೇತ, ಜನರ ವಿಶ್ವಾಸವನ್ನ ಗಳಿಸಿದ್ರು ಸಮೇತ ಈ ಬಾರಿ ನನಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಯದುವೀರ್ ಅವರಿಗೆ ಟಿಕೆಟ್ ಸಿಕ್ಕ ಬೆನ್ನಲ್ಲೇ ಕೆಲವೊಂದು ಬೇಸರದ ಮಾತುಗಳನ್ನ ಆಡಿದ್ರು. ಹಾಗೆ ಇಂಡೈರೆಕ್ಟ್ ಆಗಿ ಅವರಿಗೆ ನೋವಾಗುವಂತಹ ಮಾತುಗಳನ್ನ ಕೂಡ ಹೇಳಿದ್ರು.